ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಇಪ್ಪತ್ತ್ನಾಲ್ಕನೇಷಯ ಚುನಾವಣೆ ಪ್ರಯುಕ್ತ ಪರಿವರ್ತನಾ ಪೆನಲನ್ನು ನಾವು ಕಲಬುರಗಿ ಜಿಲ್ಲೆಯಲ್ಲಿ ನಾಲ್ಕೈದು ಜನ ರಚನೆ ಮಾಡಿಕೊಂಡು ಮುಂದಿನ ನಮ್ಮ ಐತಿಹಾಸಿಕ ಹೋರಾಟವನ್ನು ಮಾಡಲಿಕ್ಕೆ ನಾವು ಬರ್ತಾ ಇದ್ದಿದ್ದೇವೆ ಆದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಯ ಒಂದು ಐತಿಹಾಸಿಕ ಸಂಘಟನೆಯನ್ನು ಮಾಡಿ ನಮ್ಮ ಗುಲ್ಬರ್ಗ ಜಿಲ್ಲೆಯ ಸರ್ಕಾರಿ ನೌಕರರ ಪಸ್ ಭವನವನ್ನು ನಾವು ಗೋಸ್ಕರ ನಾವು ಪಣವನ್ನು ತೊಟ್ಟಿದ್ದೇವೆ ಆದರೆ ಹಿಂದಿನ ಅಧ್ಯಕ್ಷರು ಹತ್ತು ವರ್ಷದಲ್ಲಿ ದೊಡ್ಡ ಕೋಳಿ ಮೊಟ್ಟೆಯ ಸೊನ್ನೆಯನ್ನು ಮಾಡಿ ಇವತ್ತಿನ ದಿನ ನಮ್ಮ ಸರ್ಕಾರಿ ನೌಕರರ ಸಂಘವನ್ನು ಇವತ್ತಿನ ಸಾಯಿಸಿಬಿಟ್ಟಿದ್ದಾರೆ ಅದಕ್ಕಾಗಿ ನಾನು ಇವತ್ತಿನ ದಿವಸ ಇಲ್ಲಿ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ ಅಂದರೆ ಹಿಂದಿನ ಆಗು ಹೋಗುಗಳ ಬಗ್ಗೆ ಟೀಕೆ ಮಾಡಲಾರ್ದೇನೆ ಈಗಾಗಲೇ ಆ ಅಭ್ಯರ್ಥಿಗಳ ಬಗ್ಗೆ ಅವರ ನಮ್ಮ ಎದುರಾಳಿ ಪೆನಲ್ಗಳ ಬಗ್ಗೆ ಇವತ್ತಿನ ದಿನ ಸರ್ಕಾರಿ ನೌಕರರು ಮನೆ ಮನೆಯಲ್ಲಿ ಮಾತಾಡ್ತಾ ಇದ್ದಿದ್ದಾರೆ ಏನಂದರೆ ತಂತ್ರ ಕುತಂತ್ರಗಳಿಂದ ಇವತ್ತಿನ ದಿವಸ ನಮ್ಮ ಈ ಜಿಲ್ಲೆಯಲ್ಲಿ ಎಷ್ಟೋ ಇಲಾಖೆಯ ಹೆಸರುಗಳನ್ನು ನೋಂದಣಿ ಮಾಡಲಾರ್ದೇ ಡಿಲೀಟ್ ಮಾಡಿ ಕುತಂತ್ರಗಳಿಂದ ಎಲೆಕ್ಷನ್ ಮಾಡಿದ್ರು ಆದರೂ ಅದು ಏನೂ ಫಲಿಸಲಿಲ್ಲ ನಮ್ಮ ಈ ಪೆನಲ್ನ ಪರಿವರ್ತನೆ ಪೆನಲ್ ನಾಲ್ಕೈದು ಜನ ಏನು ನಾವು ಕೂಡು ಮಾಡಿದೆವು ಇದರಲ್ಲಿ ಅರವತ್ತ್ನಾಲ್ಕು ಜನ ನಮ್ಮ ಪೆನಲ್ನಲ್ಲಿ ಇದ್ದಿದ್ದಾರೆ ಆದರೆ ಇವತ್ತು ನಾವು ಎಲ್ಲರೂ ಕೂಡ ಕಿಸಿದರೆ ಒಂದು ಹೋರಾಟವನ್ನು ಮಾಡಿ ಬರುವ ಡಿಸೆಂಬರ್ ಇಪ್ಪತ್ತನೇ ಇಪ್ಪ ಡಿಸೆಂಬರ್ ನಾಲ್ಕನೇ ತಾರೀಕಿನಂದು ಚುನಾವಣೆಯಲ್ಲಿ ಎಲ್ಲರಿಗೆ ನಾನು ಕೈ ಮುಗಿದು ಏನು ಕೇಳ್ಕೋತೀನೇನಪ್ಪ ಅಂದರೆ ಬಸರಾಜ್ ಬವಂಡಿಗೆ ಅವರು ಚಿತ್ತಾಪುರ ತಾಲೂಕಿನ ಅಧ್ಯಕ್ಷರಾಗಿ ಮೂರನೇ ಬಾರಿಗೆ ಆ ಆಯ್ಕೆಯಾಗಿದ್ದಾರೆ ಅವರಿಗೆ ನಾವು ಗುಲ್ಬರ್ಗ ಜಿಲ್ಲೆಯ ಅಧ್ಯಕ್ಷರ ಅಭ್ಯರ್ಥಿಯಾಗಿ ನಾವು ನಿಲ್ಲಿಸಿದ್ದೇವೆ ಮತ್ತು ಅದರಂತೆ ಸುರೇಶ್ ಅವರು ಐ ಟಿ ಐ ಅವರನ್ನು ನಾವು ಖಜಾಂಚಿ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದೇವೆ ಅದರಂತೆ ರಾಜ್ಯ ಪರಿಷತ್ ಸದಸ್ಯರಾಗಿ ಶ್ರೀ ಧರ್ಮ ಜವಳಿ ಅವರನ್ನು ನಿಲ್ಲಿಸಿದ್ದೇವೆ ದಯಮಾಡಿ ನೂತನವಾಗಿ ಎಲ್ಲ ಗದ್ದ ಸದಸ್ಯರುಗಳು ನನ್ನ ಕೈ ಮುಗಿದು ಏನು ಕೇಳ್ಕೊಳ್ತಿದ್ದೇನಪ್ಪ ಅಂದರೆ ಪ್ರಚಂಡ ಬಹುತ್ವದಿಂದ ನಮ್ಮ ಪರಿವರ್ತನೆ ಮೂರು ಅಭ್ಯರ್ಥಿಗಳಿಗೆ ಮತವನ್ನು ಕೊಟ್ಟು ಜಯಶಾಲಿಯಾಗಿ ಮಾಡಿರಿ ಅಂತೇಳಿ ನನ್ನ ಕಳಕಳಿ ವಿನಂತಿ ನಾನು ನಿಜಲಿಂಗಪ್ಪ ಕೆಳೆ ಕೊರಳ್ಳಿ ನೌಕರ ಬಂಧುಗಳ ಸೇವಕ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಘಟಕ ಕಲಬುರಗಿ ಪದಾಧಿಕಾರಿಗಳ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನಾಗಿ ನಡೀತಾ ಇದೆ ಹೀಗೆ ಪ್ರಥಮ ಹಂತವಾಗಿ ಕಳೆದ ನವೆಂಬರ್ ಹದಿನಾರನೇ ತಾರೀಕಿನಂದು ಸುಮಾರು ಕಲಬುರಗಿ ಜಿಲ್ಲೆಯಲ್ಲಿ ಐವತ್ತು ಮತಕ್ಷೇತ್ರಗಳಲ್ಲಿ ಸುಮಾರು ಅರವತ್ತಾರು ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡಿ ಗೆಲುವನ್ನು ಸಾಧಿಸಿದ್ದಾರೆ ಈ ಬಾರಿ ನಾವು ಕಲಬುರಗಿ ಜಿಲ್ಲಾ ಅಧ್ಯಕ್ಷ ಮತ್ತು ರಾಜ್ಯ ಪರಿಷತ್ತ ಖಜಾಂಚಿ ಹುದ್ದೆಗಳನ್ನು ಬದಲಾವಣೆ ಮಾಡೋ ಸಲುವಾಗಿ ಏನು ಪರಿವರ್ತನಾ ಪ್ಯಾನಲನ್ನು ರಚನೆ ಮಾಡಿದ್ದೇವೆ ಸುಮಾರು ನಾಲ್ಕು ಜನರು ಪ್ರಮುಖವಾಗಿ ನಮ್ಮ ಪ್ರೌಢಶಾಲಾ ಸೋಶಿಷ್ಕ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಮಹೇಶ್ ಉಗಾರ್ ಅವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರಾದಂಥ ಚಂದ್ರಕಾಂತ್ ಹಿರಿಯವರು ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ಚ ನಿಜಲಿಂಗಪ್ಪ ಕೋರಾಳಿ ಅವರು ಮತ್ತು ಡಿಪ್ಲೊಮಾ ಕಾಲೇಜಿನ ಹಿರಿಯ ಉಪನ್ಯಾಸಕರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರು ಮತ್ತು ಎಲ್ಲರೂ ಜೊತೆಗೂಡಿ ಈ ಬಾರಿ ಬದಲಾವಣೆ ಮಾಡಬೇಕು ಜಿಲ್ಲಾ ಸರ್ಕಾರಿ ನೌಕರಿ ನ್ಯಾಯವನ್ನು ನೀಡಬೇಕು ಅಂತಕ್ಕಂಥ ದಿಸೆಯಲ್ಲಿ ಒಂದು ಹೊಸ ಪರಿವರ್ತನಾ ಪೆನಲನ್ನು ರಚನೆ ಮಾಡಿ ಪ್ರತಿಯೊಂದು ಇಲಾಖೆಯಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು ನಾವು ಸ್ಪರ್ಧೆಗೊಳಿಸಿದ್ದೇವೆ ಖಂಡಿತವಾಗಿ ಸುಮಾರು ಅರವತ್ತಾರರಲ್ಲಿ ಅರವತ್ತಾರು ಜಿಲ್ಲಾ ಕೇಂದ್ರದಲ್ಲಿ ಹತ್ತು ತಾಲೂಕು ಅಧ್ಯಕ್ಷರು ಒಟ್ಟು ಎಪ್ಪತ್ತಾರು ಹುದ್ದೆಗಳಲ್ಲಿ ನಾವು ಐವತ್ನಾಲ್ಕು ಅಭ್ಯರ್ಥಿಗಳು ನಮ್ಮ ಪರವಾಗಿ ಗೆದ್ದಿದ್ದಾರೆ ಅಂತಕ್ಕಂಥ ಸಂತೋಷವನ್ನು ನಾವು ಈ ಸಂದರ್ಭದಲ್ಲಿ ಹಂಚಿಕೊಳ್ಬೇಕಾಗ್ತದೆ ಈ ಬಾರಿ ಬದಲಾವಣೆ ಆಗ್ತದೆ ನಮ್ಮದು ವಿಫಲ ಆಗ್ತದೆ ಅಂತಕೊಂಡು ಕಳೆದ ಹತ್ತು ವರ್ಷದ ಅವಧಿಯಲ್ಲಿ ಕೆಲಸ ಮಾಡಿದ ರಾಜು ಲಂಗಟಿ ಅವರು ಈ ಬಾರಿ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಇಲಾಖೆಗಳಿಂದ ನೌಕರರ ಹೆಸರನ್ನು ಮತದಾರರ ಪಟ್ಟಿಯಿಂದ ಕೈಬಿಟ್ಟಿರ್ತಕ್ಕಂಥ ನೋವನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ ಸೊ ಈ ಮತದಾರ ಪಟ್ಟಿಯನ್ನು ಪ್ರಶ್ನಿಸಿ ನಾವು ಹೈಕೋರ್ಟ್ ಮೆಟ್ಟಿಲೇರಿ ಇವತ್ತು ಆ ಮತದಾನದ ಹಕ್ಕು ಪಡೆದುಕೊಂಡು ನಾವು ಗೆದ್ದಿದ್ದೇವೆ ಅಂತಕ್ಕಂಥ ಸಂತೋಷವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಬೇಕಾಗ್ತದೆ ಜಿಲ್ಲಾಧ್ಯಕ್ಷರು ನಿರ್ದೇಶಕರ ಚುನಾವಣೆಯಲ್ಲಿ ಅವರ ಒಂದು ನಾಮಪತ್ರವನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ವರ್ಗಾವಣೆಯಾಗಿ ಮೂರು ತಿಂಗಳು ಅವರು ಈ ಕ್ಷೇತ್ರದಲ್ಲಿ ಇರದಿದ್ದರೂ ಕೂಡ ಅವರ ನಿರ್ದೇಶಕರ ನಾಮಪತ್ರಕ್ಕೆ ಸೂಚನೆಯನ್ನು ನೀಡಿದ್ದಾರೆ ಅದನ್ನು ಪ್ರಶ್ನಿಸಿ ಅವರ ಆಯ್ಕೆಯನ್ನು ನಿರ್ದೇಶಕ ಆಯ್ಕೆಯನ್ನು ಅಸಿಂಧುಗೊಳಿಸಬೇಕು ಅಂತ ತಿಳ್ಕೊಂಡು ನಾವು ಹೈಕೋರ್ಟ್ ಮೆಟ್ಟಿಲೇರಿದ್ದೇವೆ ಈಗಾಗಲೇ ಹಿಯರಿಂಗ್ ಆಗಿದೆ ಬರ್ತಕ್ಕಂಥ ಡಿಸೆಂಬರ್ ಹದಿಮೂರನೇ ತಾರೀಕಿಗೆ ಅವರ ಆಯ್ಕೆ ಅಸಿಂಧು ಆಗ್ತಕ್ಕಂಥ ಸಾಧ್ಯತೆಗಳಿವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸಬೇಕಾಗ್ತದೆ ಹತ್ತು ಅವರು ಅವಧಿಯಲ್ಲಿ ನೌಕರ ಭವನ ನಿರ್ಮಾಣ ಸೇರಿದಂತೆ ಸರ್ಕಾರಿ ನೌಕರ ಅನೇಕ ಜ್ವಲಂತ ಸಮಸ್ಯೆಗಳು ಇವತ್ತು ಆಗಲಿಲ್ಲ ಅನೇಕ ವಿವಿಧ ಇಲಾಖೆಗಳಲ್ಲಿ ಅನೇಕ ಕಿರುಕುಳ ದೌರ್ಜನ್ಯಗಳು ನೋಡಿದವು ಅದು ಖಂಡನೆ ಆಗಲಿಲ್ಲ ಅಂತಕ್ಕಂಥ ನೋವು ಇಡೀ ಕಲಬುರಗಿ ಜಿಲ್ಲೆಯ ಸರ್ಕಾರಿ ನೌಕರರಲ್ಲಿ ಮೂಡಿದೆ ಹಾಗಾಗಿ ಅನೇಕ ಮೂಲಭೂತ ಸೌಕರ್ಯಗಳು ಅವರ ಸೇವಾ ಸೌಲಭ್ಯಗಳು ಸಕಾಲಕ್ಕೆ ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಜಿಲ್ಲಾ ಘಟಕ ಮಾಡಲಿಲ್ಲ ಅಂತಕ್ಕಂಥ ನೋವನ್ನು ಕೂಡ ನಾವು ಇವತ್ತು ಅನುಭವಿಸಬೇಕಾಗಿದೆ ಆ ನಿಟ್ಟಿನಲ್ಲಿ ಪ್ರಭು ಮ ಬ ಪ್ರಬುದ್ಧ ಮತದಾರ ಇದ್ದ ಪ್ರಬುದ್ಧ ಅಧಿಕಾರಿ ವರ್ಗ ಪ್ರಬುದ್ಧ ನೌಕರ ವರ್ಗ ಇದೆ ಈ ಬಾರಿ ಬದಲಾವಣೆ ಮಾಡ್ತಕ್ಕಂಥ ನಿರ್ಧಾರ ಕೈಗೊಂಡಿರ್ತಕ್ಕಂಥ ಸಂತಸವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಬೇಕಾಗ್ತದೆ ಖಂಡಿತವಾಗಿ ನಾವು ಮೂರು ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಹಾಗಾಗಿ ನಿರ್ಧಾರ ಆಗಿದೆ ಅದಕ್ಕಾಗಿ ನಾನು ಇವತ್ತು ವಿನಂತಿಯನ್ನು ಮಾಡ್ತೇನೆ ಸುಮಾರು ಎಪ್ಪತ್ತಾರು ಏನು ನಿರ್ದೇಶಕರಿದ್ದೀವಿ ಸೊ ಈ ಪರಿವರ್ತನಾ ಪೆನಲ್ ವತಿಯಿಂದ ನಾವೇನು ಸ್ಪರ್ಧೆಗಿಳಿದಿದ್ದೇವೆ ಆ ಮೂರು ಅಭ್ಯರ್ಥಿಗಳಿಗೆ ಗೆಲುವು ಸಾಧಿಸಿ ಇವತ್ತು ಕಲಬುರಗಿ ಜಿಲ್ಲೆಯ ಸರ್ಕಾರಿ ನೌಕರರು ಇಟ್ಟುಕೊಂಡಿರ್ತಕ್ಕಂಥ ನಿರೀಕ್ಷೆಗೆ ಮೀರಿ ನಾವು ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ನಾವು ಬೆಳೆಸ್ಕೊಳ್ತೇವೆ ಮತ್ತು ಸರ್ಕಾರದ ಕಾರ್ಯಕ್ರಮಗಳು ಸರ್ಕಾರದ ಯೋಜನೆಗಳು ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಸಮರ್ಪಕವಾಗಿ ಸಾರ್ವಜನಿಕರಿಗೆ ತಲುಪ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಕೂಡ ನಾವು ಕಾರ್ಯಾಗಾರದ ಮೂಲಕ ಮಾಡಿ ಸರ್ಕಾರದ ಕಾರ್ಯಕ್ರಮಗಳನ್ನು ಕೂಡ ಯಶಸ್ವಿ ಮಾಡಲಿಕ್ಕೆ ನಾವು ಬದ್ಧತೆಯಿಂದ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇವತ್ತು ಸರ್ಕಾರದ ಜನಪ್ರತಿನಿಧಿಗಳು ಸರ್ಕಾರದ ಜೊತೆಗೆ ಉತ್ತಮ ಸಮ ಉತ್ತಮವಾದಂಥ ಸೌಹಾರ್ದಿತವಾದಂಥ ಸಂಬಂಧವನ್ನು ಇಟ್ಕೊಂಡು ನಮ್ಮ ನೌಕರ ಸಮುದಾಯಕ್ಕೆ ನ್ಯಾಯವನ್ನು ನೀಡಬೇಕು ನೌಕರರಿಗೆ ಸಿಗ್ತಕ್ಕಂಥ ಸೇವಾ ಸೌಲಭ್ಯಗಳು ಒದಗಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಕಲಬುರಗಿ ಜಿಲ್ಲೆಯಲ್ಲಿ ಅನೇಕ ವೃಂದ ಸಂಘಗಳಿವೆ ಆ ವೃಂದ ಸಂಘಗಳ ಅಧ್ಯಕ್ಷರು ಪದಾಧಿಕಾರಿಗಳ ಜೊತೆಗೆ ಕೊಂಡು ಅವರ ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ನಾವು ಅನೇಕ ಹೋರಾಟದ ರೂಪುರೇಷೆಗಳನ್ನು ಮಾಡ್ತೀವಿ ಪ್ರಮುಖ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಎನ್ ಪಿ ಎಸ್ ಅನ್ನು ನಾವು ಹೋಗಲಾಡಿಸ್ಬೇಕಾಗಿದೆ ಆ ಎನ್ ಪಿ ಎಸ್ ಅನ್ನು ನಾವು ತಾಲೂಕು ಜಿಲ್ಲಾ ಹಂತದಲ್ಲಿ ಸಭೆಗಳನ್ನು ಮಾಡಿ ಹೋರಾಟದ ರೂಪುರೇಷೆಗಳನ್ನು ಮಾಡಿ ಇಲ್ಲಿ ಬಂದಿರತಕ್ಕಂಥ ಉಸ್ತುವಾರಿ ಸಚಿವರು ಶಾಸಕರಿಗೆ ಮನವಿ ನೀಡುವುದರ ಮೂಲಕ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತೇವೆ ಖಂಡಿತವಾಗಿ ನಾವು ನಿರೀಕ್ಷೆಗೆ ಮೀರಿ ಕೆಲಸ ಮಾಡ್ತಕ್ಕಂಥ ಒಂದು ಬದ್ಧತೆಯನ್ನು ನಾವು ಎಲ್ಲರೂ ನಿರ್ಧಾರ ಮಾಡಿದ್ದೇವೆ ಹಾಗಾಗಿ ಈ ಎಪ್ಪತ್ತಾರು ಏನು ನೂತನ ನಿರ್ದೇಶಕರು ಖಂಡಿತವಾಗಿ ಈ ಮೂರು ಅಭ್ಯರ್ಥಿಗಳಿಗೆ ಗೆಲುವನ್ನು ಸಾಧಿಸ್ತಕ್ಕಂಥ ನಿರ್ಧಾರ ಮಾಡಿದ್ದೀರಿ ಖಂಡಿತವಾಗಿ ನಮಗೆ ಮತವನ್ನು ಪ್ರಚಂಡ ಭೂಪಥದಿಂದ ನೀಡಿ ತಮ್ಮ ಸೇವೆ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸಿಕೊಡ್ಬೇಕೆಂದು ಈ ಮಾಧ್ಯಮದ ಮೂಲಕ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ ನನ್ನ ಹೆಸರು ಬಸವರಾಜ ಬರಡ್ಗಿ ಚಿತಾಪುರ ತಾಲೂಕು ರಾಜ್ಯ ಸರ್ಕಾರಿ ನೌಕರ ಸಂಘದ ಮೂರನೇ ಬಾರಿಯಾಗಿ ನಾನು ಅವಿರೋಧವಾಗಿ ಇದ್ದೇನೆ ಧನ್ಯವಾದಗಳು